ನಮಸ್ಕಾರ, ನಾನು ಶಿವು ಎಸ್ ಜೆ. ನೀವು ನೋಡ್ತಿದ್ದೀರಾ S J computer YouTube channel. Friends, ಇವತ್ತು ನಾನು ನಿಮಗೆ ರೇಷನ್ ಕಾರ್ಡ್ ಅಪ್ರೂವಲ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ತಂದಿದ್ದೀನಿ. ಹೌದು ಫ್ರೆಂಡ್ಸ್, ಯಾರೆಲ್ಲ ರೇಷನ್ ಕಾರ್ಡ್ ಅಪ್ರೂವಲ್ ಬ ಅಪ್ರೂವಲ್ಗಾಗಿ ವೇಟ್ ಮಾಡ್ತಾ ಇದ್ದೀರೋ ಅವರಿಗೆಲ್ಲ GOOD NEWS ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ಬಂದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆಗಸ್ಟ್ ತಿಂಗಳಲ್ಲಿ ಅಪ್ರೂವಲ್ ಬಿಟ್ಟಿದ್ರು ಫ್ರೆಂಡ್ಸ್. ಈ ಸತತವಾಗಿ ಇವಾಗ ಆರು ತಿಂಗಳಾಯಿತು, ಆರು ತಿಂಗಳಿಂದ ಬಿಟ್ಟಿರಲಿಲ್ಲ. ಇವಾಗ ನ್ಯೂಸ್ ಪೇಪರಲ್ಲಿ ವರದಿ ಮಾಡಿದ್ದಾರೆ, ಈ ಎರಡು ತಿಂಗಳಲ್ಲಿ ಬಿಡ್ತೀವಿ ಅಂತ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳಿಂದ ಇಲ್ಲಿವರೆಗೂ ಬಂದಂಥ ಅರ್ಜಿಗಳು ನೋಡಿ, ತೊಂಬತ್ತೊಂದು ಸಾವಿರ ಅರ್ಜಿಗಳು ಬಂದಿದೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಅರ್ಜಿಗಳು. ಈ ತೊಂಬತ್ತೊಂದು ಸಾವಿರ ಅರ್ಜಿಗಳನ್ನು ಈ ತೊಂಬತ್ತೊಂದು ಸಾವಿರ ರೇಷನ್ ಕಾರ್ಡ್ ಹೊಸ ಅರ್ಜಿಗಳನ್ನು ಶೀಘ್ರವೇ ಪರಿ ಪರಿಶೀಲನೆ ಮಾಡಬೇಕು ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿರುತ್ತಾರೆ. ಇಲ್ಲಿವರೆಗೂ ತೊಂಬತ್ತೊಂದು ಸಾವಿರ ಅರ್ಜಿ ಪರಿಶೀಲನೆ, ಪಡಿತರ ಚೀಟಿ ಅರ್ಜಿ ಬಾಕಿ ಇದ್ದು, ಇನ್ನೆರಡು ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭವಾಗುತ್ತೆ. ಪ್ರಾರಂಭ ಮಾಡುವ ಪ್ರಕ್ರಿಯೆ ಕೂಡ ಈಗಾಗಲೇ ಆರಂಭಿಸಿದಾಗಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಮಾನದಂಡಗಳನ್ನು ಮುಂದಿಟ್ಟುಕೊಂಡು ಪರಿಷ್ಕರಣೆ ಮಾಡಲಾಗುವುದು. ಅಂದರೆ ಯಾರು ಅರ್ಹರು, ಯಾರು ಅನರ್ಹರು ಅನರ್ಹರು ಅಂತ ಚೆಕ್ ಮಾಡಿ, ಫಿಲ್ಟರ್ ಮಾಡಿ ಪರಿಶೀಲನೆ ಮಾಡಿಸ್ತಾ ಮಾಡ್ತಾರೆ. ನಿಮಗೇನಾದರೂ ರೇಷನ್ ಕಾರ್ಡ್ ಅಪ್ರೂವಲ್ ಬಗ್ಗೆ ನಿಖರವಾದ ದಿನಾಂಕ ಮತ್ತು ಸಮಯ ಗೊತ್ತಾಗಬೇಕು ಅಂತಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ತಪ್ಪದೇ ಅಪ್ರೂವಲ್ ಬಿಟ್ಟಾಗ ನೋಟಿಫಿಕೇಶನ್ ಹಾಕ್ತೀವಿ, ಅಂದರೆ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.